ಆನೇಕಲ್‌ನಲ್ಲಿ ತೇರೊಂದು ಕೆಳಗೆ ಬಿದ್ದಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬರೋಬ್ಬರಿ 120 ಅಡಿ ಎತ್ತರದ ತೇರಿದು ಆನೇಕಲ್‌ನಲ್ಲಿ ಕೆಳಕ್ಕೆ ಉರುಳಿ ಬಿದ್ದಿದೆ. ಮದ್ದೂರಮ್ಮ ತೇರು ಹೀಲಲಿಗೆ ಗ್ರಾಮದಲ್ಲಿ ಕುಸಿದ 120 ಅಡಿ ಎತ್ತರದ ತೇರು. ಪ್ರಸಿದ್ಧ ಹುಸ್ಕೂರು ಮದ್ದೂರಮ್ಮ ಜಾತ್ರೆಗೆ ಈ ತೇರನ್ನ ತೆಗೆದುಕೊಂಡು ಹೋಗಲಾಗ್ತಾ ಇತ್ತು. ಕಮ್ಮಸಂದ್ರದ ಹೈಪರ್ ಮಾರ್ಕೆಟ್ನ ತಿರುವಿನಲ್ಲಿ ತೇರು ಬಿದ್ದಿದೆ. ಎತ್ತುಗಳು ಮತ್ತು ಟ್ರ್ಯಾಕ್ಟರ್ ನೆರವಿನಿಂದ ತೇರನ್ನ ಎಳೆದುಕೊಂಡು ಹೋಗಲಾಗ್ತಾ ಇತ್ತು ಎನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಅದೃಷ್ಟವಶಾತ್ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಇಲ್ಲಿ 120 ಅಡಿ ಎತ್ತರದ ತೇರು ಉರುಳಿ ಬಿದ್ದಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಎಷ್ಟು ಎತ್ತರಕ್ಕಿದೆ ತೇರು ಎನ್ನುವುದಾಗಿ. ಸದ್ಯ ಇದನ್ನ ತೆಗೆದುಕೊಂಡು ಹೋಗ್ತಾ ಇದ್ದಿದ್ದು ಮದ್ದೂರಮ್ಮ ಜಾತ್ರೆಗಾಗಿ. ಮದ್ದೂರಮ್ಮ ಜಾತ್ರೆಗಾಗಿ ಈ ತೇರನ್ನ ತೆಗೆದುಕೊಂಡು ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಆಯ ತಪ್ಪಿ ಈ ತೇರು ಉರುಳಿ ಬಿದ್ದಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಎಷ್ಟು ಎತ್ತರದ ತೇರು ಎನ್ನುವಂಥದ್ದಾಗಿ. ಸದ್ಯ 120 ಅಡಿ ಎತ್ತರದ ತೇರು ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಉರುಳಿ ಬಿದ್ದಿರುವಂಥ ದೃಶ್ಯಾವಳಿಗಳನ್ನು ಕೂಡ ಗಮನಿಸ್ತಾ ಇದ್ದೀರಾ. ಎತ್ತು ಮತ್ತು ಟ್ರ್ಯಾಕ್ಟರ್ಗಳ ನೆರವಿನಿಂದ ಇದನ್ನ ಎಳ್ಕೊಂಡು ಹೋಗ್ಲಾಗ್ತಾ ಇತ್ತು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೋಡ್ತಾ ಇದ್ದಂತೆ ತೇರು ಉರುಳಿ ಬಿದ್ದಿದೆ. ಕೂದಲೆಳೆ ಅಂತರದಲ್ಲಿ ಪುಟ್ಟ ಬಾಲಕಿಯೊಬ್ಬಳು ಬಚಾವಾಗಿದ್ದಾಳೆ. ತೇರಿನ ಸಮೀಪವೇ ಸಾವಿರಾರು ಭಕ್ತರು ನಡೆದು ಹೋಗ್ತಾರೆ. ಅದೃಷ್ಟವಶಾತ್ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ದೇವರ ದಯೆ, ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಆದರೆ ಇಲ್ಲೊಬ್ಳು ಪುಟ್ಟ ಬಾಲಕಿ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾಳೆ. ಈ ತೇರು ಏನ್ ಬೀಳುತ್ತೆ, ರಥ ಏನ್ ಬೀಳುತ್ತೆ, ಆ ಸಂದರ್ಭದಲ್ಲಿ ಪುಟ್ಟ ಬಾಲಕಿ ಕೂಡ ಅಲ್ಲೇ ನಡ್ಕೊಂಡು ಹೋಗ್ತಾ ಇದ್ಲು. ಪುಟ್ಟ ಬಾಲಕಿ ಮಾತ್ರ ಅಲ್ಲ, ಸಾವಿರಾರು ಜನರು ಅಲ್ಲಿದ್ರು, ಭಕ್ತರಿದ್ರು. ತೇರನ್ನ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ದೇವರ ದಯೆಯಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಕಮ್ಮಸಂದ್ರದ ಹೈಪರ್ ಮಾರ್ಕೆಟ್ನ ತಿರುವಿನಲ್ಲಿ ತೇರು ಬಿದ್ದಿದೆ. ಎತ್ತುಗಳು ಮತ್ತು ಟ್ರ್ಯಾಕ್ಟರ್ ನೆರವಿನಿಂದ ಈ ತೇರನ್ನ ಎಳ್ಕೊಂಡು ಹೋಗ್ಲಾಗ್ತಾ ಇತ್ತು. ಅದೃಷ್ಟವಶಾತ್ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಹಾಗೆಯೇ ಕೂದಲೇ ಅಂತರದಲ್ಲಿ ಪುಟ್ಟ ಬಾಲಕಿಯೊಬ್ಬಳು ಬಚಾವಾಗಿದ್ದಾಳೆ. ತೇರಿನ ಸಮೀಪವೇ ಸಾವಿರಾರು ಭಕ್ತರು ಕೂಡ ನಡೆದು ಬರ್ತಾ ಇದ್ರು. ನೀವು ಕೂಡ ಗಮನಿಸ್ತಾ ಇದ್ದೀರಾ ಎಷ್ಟು ದೊಡ್ಡದಾದಂಥ ತೇರು ಉರುಳಿ ಬಿದ್ದಿದೆ ಎನ್ನುವಂಥದ್ದಾಗಿ, ಆಯ ತಪ್ಪಿ ಉರುಳಿ ಬಿದ್ದಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ತಿರುವಿನಲ್ಲಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಉರುಳಿ ಬಿದ್ದಿದೆ. ಸಾಕಷ್ಟು ಭಕ್ತರು ಇದ್ರು ಅಲ್ಲಿ, ಆದರೆ ಅವರೆಲ್ಲರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಪುಟ್ಟ ಬಾಲಕಿಯೊಬ್ಬಳು ಅದೇ ತೇರಿನ ಹತ್ರ ನಡ್ಕೊಂಡು ಬರ್ತಾ ಇದ್ಲು. ಅವಳು ಕೂಡ ಕೂದಲೇ ಅಂತರದಲ್ಲಿ ಪಾರ ಆಗಿದ್ದಾಳೆ ಎನ್ನುವಂಥದ್ದು ಗೊತ್ತಾಗಿದೆ. ಗಮನಿಸ್ತಾ ಇರಬಹುದು, ಏಕಾಏಕಿ ತೇರನ್ನ ತೆಗೆದುಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಉರುಳಿ ಬಿದ್ದಾಗ ಜನರು ಕೂಡ ಗಾಬರಿ ಆಗ್ತಾರೆ. ಏನಾಯ್ತು, ಏನಾಗ್ತಾ ಇದೆ ಏನೂ ಗೊತ್ತಾಗೋದಿಲ್ಲ. ಎಲ್ಲರೂ ಓಡೋಕೆ ಶುರು ಮಾಡ್ತಾರೆ. ಯಾಕಂತ ಹೇಳಿದ್ರೆ ತೇರು ತಗೊಂಡು ಹೋಗುವಂಥ ಸಂದರ್ಭದಲ್ಲಿ ಸಾಕಷ್ಟು ಭಕ್ತರಿರ್ತಾರೆ.
ಏನು ಮೆರವಣಿಗೆ ಮೂಲಕ ಹೋಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಸಾಕಷ್ಟು ಭಕ್ತರಿರ್ತಾರೆ. ಹೀಗಾಗಿ ಭಕ್ತರೆಲ್ಲರೂ ಈ ತೇರು ಬೀಳ್ತಾ ಇದ್ದಂತೆ ಎಲ್ಲರೂ ಕೂಡ ದಿಕ್ಕಾಪಾಲಾಗಿ ಓಡಿದ್ದಾರೆ. ಎಲ್ಲಿ ನಮ್ಮ ಮೇಲೆ ಬೀಳುತ್ತೋ ಎನ್ನುವಂಥ ಭಯದಿಂದ ದಿಕ್ಕಾಪಾಲಾಗಿ ಓಡಿದ್ದಾರೆ. ಆದರೆ ದೇವರ ದಯೆ, ಯಾರಿಗೂ ಕೂಡ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಘಟನಾ ಸ್ಥಳವನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ಆನೇಕಲ್ನ ಕಮ್ಮಸಂದ್ರ ಹೈಪರ್ ಮಾರ್ಕೆಟ್ ತಿರುವಿನಲ್ಲಿ ಈ ತೇರು ಬಿದ್ದಿರೋದು. ಆನೇಕಲ್ನಲ್ಲಿ
ನೋಡಿ, ಪ್ರಸಿದ್ಧಿ ಹೊಂದಿರುವಂತಹ ಮತ್ತು ಪವಾಡಕ್ಕೆ ಹೆಸರುವಾಸಿಯಾದಂಥ ತಾಯಿ ಮದ್ದೂರಮ್ಮನ ಜಾತ್ರೆಯಲ್ಲಿ ಈ ಬಾರಿ ಹೀಲಲಿಗೆಯ ಕುರ್ಜೇನಿದೆ ಅದು ಬಿದ್ದಿರೋದು ಒಂದು ರೀತಿಯ ಎಲ್ರಿಗೂ ಆತಂಕದ ಸುದ್ದಿ. ಆದರೆ ತಾಯಿ ಮದ್ದೂರಮ್ಮನ ಪವಾಡ ನಿರೂಪಿಸೋಕ್ಕೆ ಆವಾಗವಾಗ ಈ ರೀತಿಯ ಘಟನೆಗಳಾಗ್ತದೆ. ನೋಡಿ, ಮೊದಲು ಕೂಡ ಈ ರೀತಿಯ ಕುರ್ಜು ಬಿದ್ದಂಥ ಸಂದರ್ಭ ಇತ್ತು. ಆದರೆ ಆವತ್ತು ಯಾರಿಗೂ ಪ್ರಾಣಹಾನಿ ಅಥವಾ ಹಾನಿ ಏನೂ ಆಗಿರಲಿಲ್ಲ. ಅದೇ ರೀತಿ ಇವತ್ತು ಕೂಡ ಕೂದಲೆಳೆ ಅಂತರದಲ್ಲಿ ಒಬ್ಬ ಮಗು ಕೂಡ ಬಚಾವಾಗಿದೆ. ಅಂದರೆ ತಾಯಿಯ ಶಕ್ತಿ ಎಷ್ಟಿದೆ ಅಂದರೆ ಆಕೆಯನ್ನು ನಂಬಿ ಬರುವಂತಹ ಭಕ್ತರಿಗೆ, ಆಕೆಯ ಸನ್ನಿಧಾನಕ್ಕೆ ಬರುವ ಭಕ್ತರಿಗೆ ಯಾವುದೇ ರೀತಿಯ ಹಾನಿಯನ್ನ ಒಳಪಡಿಸೋದಿಲ್ಲ. ಆಕೆ ಸದಾ ಕಾಯುವಂತಹ ಶಕ್ತಿ ದೇವತೆ.
ಅಲ್ಲ, ಕುರ್ಜುಗಳನ್ನು ಯಾವ ರೀತಿ ಎಳ್ಕೊಂಡ್ ಬರ್ತಾರೆ?
ಕುರ್ಜುಗಳನ್ನ ಸಾಮಾನ್ಯವಾಗಿ ತೇರುಗಳನ್ನ ಜನ ಎಳಿತಾರೆ. ಆದರೆ ನಮ್ಮ ಹುಸ್ಕೂರು ಜಾತ್ರೆಗೆ ಬರುವಂತಹ ಕುರ್ಜುಗಳನ್ನ ಎತ್ತುಗಳು ಮತ್ತೆ ಟ್ರ್ಯಾಕ್ಟರ್ಗಳನ್ನ ಕಟ್ಟಿ ಎಳ್ಕೊಂಡ್ಬರುವಂತಹ ಪರಿಪಾಠ ಸಾವಿರಾರು ವರ್ಷಗಳಿಂದ ಇದೆ. ಈಗಲಾದ್ರೂ ರಸ್ತೆಗಳಿದೆ, ಆದರೆ ಮೊದಲಿಗೆ ಹೊಲ ಗದ್ದೆಗಳಲ್ಲಿ ಏರು ಬೀಳುಗಳಲ್ಲಿ ಕುರ್ಜುಗಳನ್ನ ಎಳ್ಕೊಂಡ್ಬರುವಂಥ ಪರಿಪಾಠ. ಅವಾಗೆಲ್ಲ ಕುರ್ಜುಗಳು ಬಿದ್ದು ಎದ್ದು ಬರ್ತಾ ಇದ್ದಂಥ ಕಾಲ. ಈಗ ಏನಂದ್ರೆ ತಮ್ಮ ಸಮರ್ಪಣೆ ಜಾಸ್ತಿ ಆಗ್ಬೇಕು ಅನ್ನೋಂಥದ್ದು.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮೂರ್ತಿ, ಗಮನಿಸ್ತಾ ಹೋಗುವುದಾದ್ರೆ ಅತ್ಯಂತ ದೊಡ್ಡ ತೇರಿದು, 120 ಅಡಿ ಎತ್ತರದ ತೇರು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ತೇರು ಉರುಳಿ ಬೀಳೋಕೆ ಕಾರಣ ಏನು ಮೂರ್ತಿ?
ಖಂಡಿತ ಸಂಪತ್, ಅತಿ ಹೆಚ್ಚಾಗಿ ಅಂದ್ರೆ ಹೆಸರುವಾಸಿಯಾಗಿರ್ತಕ್ಕಂಥ, ಇತಿಹಾಸ ಪ್ರಸಿದ್ಧ ಆಗಿರ್ತಕ್ಕಂಥ ಆನೇಕಲ್ ತಾಲೂಕಿನ ಮದ್ದೂರಮ್ಮನ ಜಾತ್ರೆಯ ಪ್ರಯುಕ್ತ ಪ್ರತಿ ವರ್ಷದಂತೆ ಅಂದಿನಂತೆ ಪ್ರತಿ ವರ್ಷನೂ ಕೂಡ ಸುತ್ತಮುತ್ತ ಹಳ್ಳಿಗಳ ಅಂದ್ರೆ 11 ಕುರ್ಚು ಅಂದ್ರೆ ತೇರಂತ ನಾವೇನ್ ಕರಿತೀವಿ, ಇದನ್ನ ಕುರ್ಚು ಅಂತ ಕರೀತಾರೆ. ಈ ಕುರ್ಚುಗಳು ಸುಮಾರು 11 ಹಳ್ಳಿಗಳಿಂದ ಬರ್ತಾ ಇರ್ತಕ್ಕಂಥ ಕುರ್ಚುಗಳು. ಆದ್ರೆ ಕೆಲವೊಂದು ರಸ್ತೆ ಸಮಸ್ಯೆದಿಂದಾಗಿ ಈಗ ಕೇವಲ ಕಳೆದ ಒಂದು 3-4 ವರ್ಷಗಳಿಂದ ಕೇವಲ 7 ಕುರ್ಚುಗಳಷ್ಟೇ ಆ ಮದ್ದೂರಮ್ಮನ ಜಾತ್ರೆಗೆ ಬರ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ನಾಳೆ ನಡೆಯುವ ಮದ್ದೂರಮ್ಮನ ಜಾತ್ರೆ ಪ್ರಯುಕ್ತ ಹಿಂದೂ ಏನು ಸುತ್ತಮುತ್ತ ಹಳ್ಳಿಗಳಿಂದ ಬರ್ತಾ ಇದ್ದ ಕುರ್ಚುಗಳಲ್ಲಿ ಒಂದಾದ ಹೀಲಲಿಗೆ ಕುರ್ಚು ಏನಿದೆ, ಇದು ಸುಮಾರು ಅಂದ್ರೆ ಎಲ್ಲಾ ಕುರ್ಚುಗಳು ಏಳು ಕುರ್ಚುಗಳು ಏನ್ ಬರ್ತಿದ್ದಾವೆ, ಆ 7 ಕುರ್ಚುಗಳಲ್ಲಿ ಎಲ್ಲಾ ಕುರ್ಚುಗಳಿಂದ ಅತಿ ಹೆಚ್ಚು ಎತ್ತರವಾದ ಕುರ್ಚಿ ಆಗಿತ್ತು ಇದು ಅಂತಾನೆ ಈಗಾಗ್ಲೇ ತಿಳಿದು ಬಂದಿರತಕ್ಕಂಥದ್ದು. ಆ ಕುರ್ಚನ್ನ ತಗೊಂಡ್ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂದ್ರೆ ಆ ಮದ್ದೂರಮ್ಮ ದೇವಸ್ಥಾನಕ್ಕೂ ಹೀಲಲಿಗೆಗೂ ಕೂಡ ಕೇವಲ 2-2.5 ಕಿಲೋಮೀಟರ್ ಅಷ್ಟೇ ದೂರ ಇರೋದು. ಆದ್ರೆ ಅದೊಂದು ರಸ್ತೆ ಕೂಡ ಸರಿಯಾಗಿರ್ಲಿಲ್ಲ. ಆದ್ರೆ ಈ ಮುಂಚೆನೂ ಕೂಡ ಕುರ್ಚುಗಳನ್ನ ಎಳ್ಕೊಂಡ್ ಬರ್ಬೇಕಾಗಿದ್ರೆ ಒಂದು ಹೊಲಗಳಲ್ಲೇ ಎಳ್ಕೊಂಡ್ ಬರ್ತಾ ಇದ್ರು. ಅವಾಗ ಏನು ದೊಡ್ಡ ಹಿರಿಯರು ಹೇಳೋ ಪ್ರಕಾರ ಒಂದು ಭಯ ಭಕ್ತಿ, ದೇವರು ದಿಂಡ್ರು ಅನ್ನೋ ಭಯ ಭಕ್ತಿ ಇತ್ತು. ಹಾಗಾಗಿ ನಾವು ಹೊಲ ಗದ್ದೆಗಳಲ್ಲೇ ಹಳ್ಳ ದಿನ್ನೆಗಳಲ್ಲೇ ಎಳ್ಕೊಂಡ್ ಬರ್ತಾ ಇದ್ವಿ. ಬರೀ ಹಸುಗಳನ್ನ ಅಷ್ಟೇ ಉಪಯೋಗಿಸಿ ಎಳ್ಕೊಂಡ್ ಬರ್ತಾ ಇದ್ವಿ. ಆದ್ರೆ ಈಗ ಕಾಲ ಕಳೆದಂತೆ ಕಾಲ ಕಳೆದಂತೆ ಒಂದು ಟ್ರ್ಯಾಕ್ಟರ್ ಗಳನ್ನ ಬಳಸಿ ಮತ್ತು ಹಸುಗಳನ್ನ ಬಳಸಿ ಎಳ್ಕೊಂಡ್ ಬರುವಂತ ಪರಿಸ್ಥಿತಿ ಬಂತು. ಈ ಸಂದರ್ಭದಲ್ಲಿ ಎಳ್ಕೊಂಡ್ ಬರ್ತಾ ಇದ್ದಾಗ ಒಂದು ಆಯಾ ತಪ್ಪಿ ಮತ್ತೆ ಈ ಕುರ್ಚನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಅಂದ್ರೆ ಎಳ್ಕೊಂಡ್ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕುರ್ಚನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಎಲ್ಲಾ ದಿಕ್ಕುಗಳಲ್ಲೂ ಕುರ್ಚಿನ ಅಂದ್ರೆ ತೇರಿನ ಎಲ್ಲಾ 4 ದಿಕ್ಕುಗಳಲ್ಲೂ ಕೂಡ ಹಗ್ಗಗಳನ್ನ ಕಟ್ಟು ಕಂಟ್ರೋಲ್ ಮಾಡಿರ್ತಾ ಇರ್ತಾರೆ. ಆದ್ರೆ ಕುರ್ಚು ಬೀಳುವಂತ ಸಂದರ್ಭದಲ್ಲಿ ಆ ಕುರ್ಚಿನ ಹಿಂದೆ ಯಾರು ಆ ಹಗ್ಗವನ್ನ ಹಿಡ್ಕೊಂಡಿರ್ತಾರೆ, ಅವರು ಒಂದು ಆ ಹಗ್ಗವನ್ನ ಹಿಡ್ಕೊಂಡಿರಲ್ಲ, ಅಂದ್ರೆ ಬಿಟ್ಬಿಟ್ಟಿರ್ತಾರೆ, ಸಂಪೂರ್ಣವಾಗಿ ಬಿಟ್ಬಿಟ್ಟಿರ್ತಾರೆ. ಅದು ಯಾಕೆ ಅನ್ನೋದು ಕೂಡ ಗೊತ್ತಾಗಿಲ್ಲ. ಆದ್ರೆ ಆ ಒಂದು ಹಗ್ಗನ ಬಿಟ್ಟಿರ್ತಿದ್ರಿಂದ ಒಂದು ಕುರ್ಚು ವಾಲಿ ಬೀಳುತ್ತೆ.
ಓಕೆ,
ಆ ಒಂದು ಸಂದರ್ಭದಲ್ಲಿ ಮಗು ಕೂಡ ಒಂದು ಕ್ಷಣ ಮಾತ್ರದಲ್ಲಿ ಕೂಡ ತಪ್ಪಿಸ್ಕೊಳ್ಳುವಂತಹ ಪ್ರಸಂಗ ಕೂಡ ಅದೇ ಸಂಪರ್ಕ.
Thank you ಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.